ಶ್ರೀವಿದ್ಯೆನಲ್ಲಿ ನಮ್ಮದನ್ನು ಏನು ಗೃಹಸ್ಥ ಪರಂಪರೆ ಅಂತ ಕರೀತಾರೆ. ಇದು ತುಂಬ ಜನಕ್ಕೆ ಗೊತ್ತಿಲ್ಲ. ನನಗೆ ಬರೋ ನನ್ನ ಹತ್ರ ಬರೋ ಶಿಷ್ಯರೆಲ್ಲ ಮೊದಲನೇ ಪ್ರಶ್ನೆ ಇದನ್ನೇ ಕೇಳೋದು, ನಾವು Srividya ಅಭ್ಯಾಸ ಮಾಡ್ಬೋದಾ, ಏನು ಎಲಿಜಿಬಿಲಿಟಿ ಇರಬೇಕು ಅಂತ. ನಿಮಗೆ ಮಾಡಬೇಕು ಅಂತ ಅಭ್ಯಾಸ ಮಾಡಬೇಕು ಅಂತ ಅನಿಸಿದರೆ ಅದೇ ಎಲಿಜಿಬಿಲಿಟಿ ಅಂತ ನಾನು ಹೇಳೋದು. ಆದರೆ ಯೂಟ್ಯೂಬಲ್ಲೆಲ್ಲ ನಾವು ಕೇಳ್ತೀವಿ, ಇದು ಹೀಗಿರಬೇಕು ಹಾಗಿರಬೇಕು, ಯಮ ನಿಯಮಗಳನ್ನೆಲ್ಲ ಹೇಳ್ತಾರೆ. Srividya ಅಂತಂದರೆ ಹಾಗಿರಬೇಕು ಹೀಗಿರಬೇಕು ಅಂತ ಹೇಳಿ ಅಂತ ಯೂಟ್ಯೂಬ್ಸಲ್ಲೆಲ್ಲ ಹೇಳ್ತಾರೆ ಅಂತ ಹೇಳಿ ಅಂತ. ಕಾರಣ ಏನು, ಈ ಗೊಂದಲ ಯಾಕೆ ಅಂತಂದರೆ ಇದೆಲ್ರಿಗೂ ಮುಖ್ಯವಾಗಿರೋದ್ರಿಂದ ಈ ವಿಷಯವನ್ನು ಮಾತಾಡಿ ನಾನು ನಿಲ್ಲಿಸ್ತೀನಿ. ಸಾಮಾನ್ಯವಾಗಿ ನಮಗೆ ಅಧ್ಯಾತ್ಮ ಅಂತಂದರೆ ನಮ್ಮ ಇನ್ಸ್ಪಿರೇಷನ್ ಎಲ್ಲ ಯಾರು? ಸನ್ಯಾಸಿಗಳು, ಸನ್ಯಾಸಿ ಪರಂಪರೆನವರು, ಮಠಾಧೀಶರು. ಖಂಡಿತ ಅವರು ಉತ್ಕೃಷ್ಟವಾ ಉತ್ಕೃಷ್ಟವಾದಂತಹ ಅಧ್ಯಾತ್ಮದ ಜೀವನವನ್ನು ನಡೆಸ್ತಾರೆ. ಹಾಗಾಗಿ ಈ ಒಂದು ವೈದಿಕ ಪರಂಪರೆ ಅಂತ ಏನು ನಾವು ಕರಿತೀವಿ, ಇದೇ ತುಂಬ ಫೋರ್ ಫ್ರಂಟಲ್ಲಿ ಇರುವಂಥದ್ದು ಇವತ್ತು ಜಗತ್ತಿನಲ್ಲಿ, ಜಗತ್ತಿನಾದ್ಯಂತ. ಇದನ್ನು ನೋಡಿ, ಇದನ್ನು ಕಲಿತಂಥವ್ರು ಅವರ ಬದುಕಿನ ಶೈಲಿಯನ್ನು ನೋಡಿ ನಾವೆಲ್ಲರೂ ಗಾಬರಿ ಬೀಳ್ತೀವಿ, ಅಯ್ಯೋ ಆಧ್ಯಾತ್ಮ ನಮಗಲ್ಲಪ್ಪ, ಆ ಥರ ಎಲ್ಲ ಇರಬೇಕು ಅಂದರೆ ನಮ್ಮ ಕೈನಲ್ಲಿ ಸಾಧ್ಯ ಇಲ್ಲ ಅಂತ. ಅದು ಹೇಳ್ತೀನಿ ಕೇಳಿ, ಆಧ್ಯಾತ್ಮದ ಒಂದು ಮುಖ. ಅದು ಕೇವಲ ವೈದಿಕ ಪರಂಪರೆಯಲ್ಲಿ ಒಂದು ಕಲಿಸೋದಕ್ಕೆ ಬೇಕಾದಂತಹ ನಿಯಮಾವಳಿಗಳನ್ನು ರೂಪಿಸಿ ಅದರಂತೆ ನಡ್ಕೊಳ್ಳುವಂತಹ ಕ್ರಮಗಳು. ಇದಕ್ಕೆ ಇನ್ನೊಂದು ಮುಖ ಇದೆ, ಅದನ್ನು ಕರೀತಾರೆ ತಂತ್ರಶಾಸ್ತ್ರ ಅಂತ. ತುಂಬ ಜನ ನನ್ನನ್ನು ಕೇಳ್ತಾರೆ, ಏನು ತಂತ್ರ ಅಂದರೆ ಏನು ಅಂತ. ನಾನು ಯಾವ ಟೆಕ್ನಿಕಲ್ ಆನ್ಸರ್ಸನ್ನು ಕೊಡೋದಿಲ್ಲ ಅವರಿಗೆ. ಇಷ್ಟೇ ಹೇಳ್ತೀನಿ, ಏನು ಅಂದರೆ Tantra accepts you wherever you are, whatever you are, however you are.
ಯಾಕೆ ಅಂತಂದರೆ ಅಧ್ಯಾತ್ಮ ಅನ್ನೋದು ಯಾವುದೋ ಒಂದು ಉತ್ಕೃಷ್ಟವಾದ ಜೀವನವನ್ನು ನಡೆಸ್ತಾ ಇರುವಂತಹ ಕೆಲ ಕೆಲವೇ ಮಂದಿಯ ಅರ್ಹತೆಗೆ ಇದು ಸೀಮಿತವಾದ ಜ್ಞಾನ ಅಲ್ಲ, ವಿದ್ಯೆ ಅಲ್ಲ. ಇದಕ್ಕಾಗಿಯೇ ಆ ಹತ್ತು ಸಾವಿರ ವರ್ಷಗಳ ಹಿಂದೆ ತಂತ್ರ ಸಾಧನೆ ಅನ್ನೋದು ಹುಟ್ಕೊಳ್ತು. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಅನೇಕ ಸಿದ್ಧ ಪುರುಷರು ರಾಮಕೃಷ್ಣ ಪರಮಹಂಸರಿಂದ ಹಿಡಿದು ಶಂಕರಾಚಾರ್ಯರಿಂದ, ಯಾರನ್ನ ನೀವು ಒಬ್ಬ ಸನ್ಯಾಸಿ ಅಂತ ಭಾವಿಸಿದ್ದೀರಿ, they are all the greatest possible tantric adepts that you can see in the world. ತಂತ್ರದ ಬಗ್ಗೆ ನಮ್ಗೆ ಇಷ್ಟೊಂದು ಕನ್ಫ್ಯೂಷನ್ ಇದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ. ಇವತ್ತು ತಂತ್ರ ಅಂತಂದರೆ ರಿಲೇಟೆಡ್ ಟು ಸೆಕ್ಸ್, ಇಲ್ಲ ಅಂತಂದರೆ ಬ್ಲ್ಯಾಕ್ ಮ್ಯಾಜಿಕ್. ಇದು ಇವತ್ತಿನ ಸಮಸ್ಯೆ ಅಲ್ಲ, ಶಂಕರಾಚಾರ್ಯರ ಕಾಲದಲ್ಲೂ ಇದ್ದಂತಹ ಸಮಸ್ಯೆ ಇದು. ಕಡೆಗೆ ಶಂಕರಾಚಾರ್ಯರು ತಮ್ಮ ಸನ್ಯಾಸತ್ವವನ್ನು ಪಕ್ಕಕ್ಕೆ ಇಟ್ಟು ಇದನ್ನ ಶುಚಿಗೊಳಿಸ್ಬೇಕಾಯ್ತು. ಈ ಫೀಲ್ಡ್ ಏನಿತ್ತು ತಂತ್ರದ ಬಗ್ಗೆ ಇದ್ದಂತಹ ಇದೊಂದು ಬ್ಯಾಡ್ ಪ್ರಾಕ್ಟೀಸಸ್ ಮತ್ತು ಅಂತಹ ಜನರನ್ನು ಅದರಿಂದ ಹೊರಗಡೆ ಇಟ್ಟು ಶುದ್ಧ ಸಾತ್ವಿಕವಾದ ವೈದಿಕ ಮಾರ್ಗದ, ಅಂದರೆ ವೇದಶಾಸ್ತ್ರಗಳು ಏನು ಹೇಳುತ್ತೋ ಅದರ ಪ್ರಕಾರ ಸೃಷ್ಟಿಯಾದಂತಹ ತಂತ್ರದ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡಿ ಅದಕ್ಕೊಂದು ಪಾಪ್ಯುಲಾರಿಟಿಯನ್ನು ಕೊಟ್ಟಿದ್ದು ಶಂಕರಾಚಾರ್ಯರು ಅಂದರೆ ತುಂಬ ಜನಕ್ಕೆ ಆಶ್ಚರ್ಯ ಆಗುತ್ತೆ. ಇಲ್ಲದೇ ಇದ್ದರೆ ಅವರು Bhagavathi ಯನ್ನು ಆ ರೀತಿಯ ವರ್ಣನೆಯನ್ನು ಸೌಂದರ್ಯಲಹರಿ ಪುಸ್ತಕದಲ್ಲಿ ಮಾಡಲಿಕ್ಕೆ ಸಾಧ್ಯ ಇರಲಿಲ್ಲ. ತಂತ್ರ ಇದರಲ್ಲಿ ಎರಡು, ಸನ್ಯಾಸ ಪರಂಪರೆ ಮತ್ತು ಗೃಹಸ್ಥ ಪರಂಪರೆ ಅಂತ ಮಾಡಿದ್ದಾರೆ. ಗೃಹಸ್ಥ ಪರಂಪರೆ ಪರಂಪರೆಯಲ್ಲಿ ನೀವು ಎಲ್ಲರೂ ಭಾಗಿಗಳು, ಯಾರು ಬೇಕಾದರೂ ಈ ವಿದ್ಯೆಯನ್ನು ನೀವು you can embrace it. ಅಂತಹ ಕಠಿಣವಾದಂತಹ ನನ್ನ ನೋಡಿದ್ರೆ ನಿಮಗೆ ಅನಿಸುತ್ತೆ, ನನ್ನ ಗುರುಗಳು ಶ್ರೀವಿದ್ಯೆನಲ್ಲಿ ನನ್ನನ್ನು ಸುಮ್ಮನೆ ಹಿಂಗೆ ಕೈ ಹಿಡ್ಕೊಂಡು ಎಕ್ಸ್ಪ್ರೆಸ್ ಹೈವೇನಲ್ಲಿ ಕರ್ಕೊಂಡೋದ್ರು, ರೆಡ್ ಸಿಗ್ನಲ್ಲೇ ಎಲ್ಲೂ ಇರಲಿಲ್ಲ. ಅಂದರೆ ಯಾಕೆ ನನಗೆ ಹಾಗೆ ಕಲಿಸಿದ್ರು ಅಂತಂದರೆ, ಬಹುಶಃ ಇವತ್ತು ನನಗೆ ಅನಿಸ್ತಾ ಇದೆ, ಜಗತ್ತಿಗೆ ಹೇಳಮ್ಮ Srividya ಅಂತಂದರೆ ಇದು ಉತ್ಕೃಷ್ಟವಾದ ಮಾರ್ಗವೂ ಹೌದು, ಸುಲಭವಾದ ಮಾರ್ಗವೂ ಹೌದು, ಮತ್ತು ಎಲ್ಲ ಗೃಹಸ್ಥರು ಇದನ್ನು ಅವಲಂಬಿಸ್ಬೋದು ಅಂತ. ಯಾಕಂದರೆ ಅವ್ರು ಹಾಗೆ ಇದ್ದರು, ಕೆಮಿಸ್ಟ್ರಿ ಪ್ರೊಫೆಸರ್ ಆಗಿದ್ರು ಅವರು. ಪ್ಯಾಂಟು ಶರ್ಟ್ ಹಾಕ್ಕೊಂಡು ಕಾಲೇಜಿಗೆ ಹೋಗಿ ಪಾಠ ಮಾಡಿ ಬಂದು ಮಧ್ಯಾಹ್ನದ ಹೊತ್ತು ಅರ್ಧ ಗಂಟೆ ಸಮಯ ಇದ್ದರೆ ಊಟ ಮಾಡಿದ ಮೇಲೆ ಊಟಕ್ಕೆ ಮೊದಲು ಶ್ರೀವಿದ್ಯೆಗೆ ಸಂಬಂಧಪಟ್ಟಂತಹ ಒಂದು ಸಾಧನೆಯನ್ನು ಮಾಡಿಕೊಂಡು ಮತ್ತೆ ಚಾಕ್ ಪೀಸ್ ಇಟ್ಕೊಂಡು ಕೆಮಿಸ್ಟ್ರಿ ಪಾಠ ಮಾಡಿ ಸಾಯಂಕಾಲ ಬಂದು ಅವ್ರು ಸಾಧನೆ ಮಾಡೋರು, ಹೋಮ ಹವನ ಎಲ್ಲವನ್ನ. ಮತ್ತು ಮ್ಯೂಸಿಕಾಲಜಿ, ಡಾನ್ಸಿಯಾಲಜಿ ಮತ್ತು Srividya ತಂತ್ರಗಳ ಬಗ್ಗೆ ಅವರು ಮಾಡಿದಂತಹ ವಿಸ್ತಾರವಾದ ಅಧ್ಯಯನ ಮತ್ತೆ ಯಾರೂ ಮಾಡಿರ್ಲಿಕ್ಕಿಲ್ಲ. Is a world renowned danciologist, musicologist and a tantric adept.
ಮೂವತ್ತೈದು ವರ್ಷ ನನಗೆ ಅವ್ರ ಜೊತೆ ಸಂಪರ್ಕ ಇದ್ರೂ ಡಾನ್ಸಿಗೋಸ್ಕರ ನನಗೆ ಅವರು Srividya ಗುರು ಅಂತ ಗೊತ್ತೇ ಇರಲಿಲ್ಲ. ಎಲ್ಲರಿಂದ ಮುಚ್ಚಿಟ್ಟಿದ್ರು ಅವರು. ಒಬ್ಬ ಸಾಮಾನ್ಯ ಗೃಹಸ್ಥನಾಗಿ ಜೀವನ ಮಾಡಿದ್ರು. ಯಾಕೆ ಅಂತಂದರೆ ಈ ಮಾತನ್ನು ಈ ವೇದಿಕೆಯಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಮಾತನ್ನು ಕೇಳಿ ನನ್ನ ಅನೇಕ ಸ್ಟೂಡೆಂಟ್ಸ್ ಇನ್ಸ್ಪೈರ್ ಆಗಿದ್ದಾರೆ. ಅಂದರೆ ನಾವು ಹತ್ತತ್ತು ನಿಮಿಷ ಟೈಮ್ ಇಟ್ಕೊಂಡ್ರು ಮಧ್ಯದಲ್ಲಿ ಸಾಧನೆ ಮಾಡ್ಬೋದಲ್ವಾ? ಪ್ರಿಯಾ ಅದನ್ನೇ ಕೇಳ್ತಾಳೆ, ಆಫೀಸಲ್ಲಿ ಏನಾದ್ರು ಫೈವ್ ಮಿನಿಟ್ಸ್ ಟೆನ್ ನಿಮಿಷ ಟೈಮ್ ಇದ್ದರೆ ನಾನು Mantra ಜಪ ಮಾಡ್ಬೋದಾ ಗುರುಮಾ ಅಂಥೇಳಿ. ಖಂಡಿತ ಮಾಡಮ್ಮ. ಈ ನಿಮಗೆಲ್ಲ ಏನಿದೆ Mantra ಜಪ ಅಂತಂದರೆ ಕೈಕಾಲು ತೊಳ್ಕೊಂಡು ಅಥವಾ ಸ್ನಾನ ಮಾಡಿ ಆ ಎಲ್ಲ ಏನೋ ಪ್ರಕ್ರಿಯೆಗಳನ್ನು ಮಾಡಿಕೊಂಡು ಆಮೇಲೆ ದೇವ್ರ ಮುಂದೆ ಕೂತ್ಕೊಂಡು ಹೀಗೆ ಜಪ ಮಾಡಬೇಕು. ಅದು ಸರಿಯಾದ ಕ್ರಮವೇ, ಅದರ ವಿರೋಧ ಏನೂ ನನಗೆ ಇಲ್ಲ. ಅದಿತ್ತು ಅಂದರೆ ಒಂದು ಶಿಸ್ತು, ನಿಮ್ಮ ಮನಸ್ಸಿಗೆ ಒಂದು ನೆಲೆಗಟ್ಟು, ಒಂದು ಬೇಸ್ ಅನ್ನೋದು, ಸ್ಟೆಬಿಲಿಟಿ ಅನ್ನೋದು ಸಿಗತ್ತೆ ಖಂಡಿತವಾಗಿಯೂ. ನನ್ನ ಗುರುಗಳು ಎರಡನ್ನೂ ಮಾಡಿದ್ದನ್ನು ನಾನು ನೋಡಿದ್ದೇನೆ. ಆ ರೀತಿ ವೈದಿಕವಾಗಿ ವಿಭೂತಿಯನ್ನು ಹಚ್ಕೊಂಡು ಕುಂಕುಮವನ್ನು ಇಟ್ಕೊಂಡು ನವರಾತ್ರಿನಲ್ಲಿ ಒಂಬತ್ತು ಗಂಟೆಗಳ ಕಾಲ ನೂರಕ್ಕೂ ಹೆಚ್ಚು ಉಪಚಾರಗಳನ್ನು ಬಳಸಿ ಪೂಜೆಯನ್ನು ಮಾಡಿದ್ದು, ಅಲುಗಾಡದೆ ಕುತ್ಕೊಂಡು, ಅಲುಗಾಡದೆ ಏಳು ಎಂಟು ಗಂಟೆಗಳ ಕಾಲ. ಮತ್ತೆ ಉಳಿದಂತೆ ನಿಮ್ಮೆಲ್ಲರ ಜೊತೆಯಲ್ಲಿ ನಾವೆಲ್ಲ ಹೇಗೆ ಬೆರಿತೀವಿ ಹಾಗೆ ಬೆರೆತ್ಕೊಂಡವರಿದ್ದು. ಅವರು ಪ್ಯಾಂಟ್ ಶರ್ಟ್ ಹಾಕಿ ಕೂತಿದ್ರೆ ಅವರೊಬ್ಬ Srividya ಗುರು ಅಂತ ನಿಮಗೆ ಗೊತ್ತೇ ಆಗೋದಿಲ್ಲ. ಯಾಕೆ ಗುರುಗಳೇ ಈ ರೀತಿ ನೀವು ಅಂತ ಕೇಳಿದ್ರೆ, ಇರೋದೇ ಹೀಗೆ, ಸುಮ್ಮನೆ ಏನೇನೋ ಇದೆ ಅಂತ ನೀನು ಅನ್ಕೊಳ್ಬೇಡ, ಇರೋದೇ ಹೀಗೆ ಇದು. ನಿನ್ನ ಹೊರಗಿನ ವ್ಯವಸ್ಥೆಗೂ ಒಳಗೆ ನೀನು ನಿರ್ಮಾಣ ಮಾಡ್ಕೊಳ್ಬೇಕಾಗಿರೋ ವ್ಯವಸ್ಥೆಗೂ ಯಾವ ಸಂಬಂಧವೂ ಇಲ್ಲ ಅಂತ. Swami Rama ನ ಅವ್ರನ್ನ ಮೊಟ್ಟ ಮೊದಲನೇದಾಗಿ ನಾನು ಅವ್ರ ಆಶ್ರಮದಲ್ಲಿ ನೋಡಿದಾಗ ಅವರಲ್ಲೇನೋ ಒಂದು ಯೋಗ ಕಾನ್ಫರೆನ್ಸ್ ನಡೀತಾ ಇತ್ತು, ಇಂಟರ್ನ್ಯಾಷನಲ್ ಯೋಗ ಕಾನ್ಫರೆನ್ಸ್. ಒಬ್ಬರು ಜರ್ಮನಿಂದ ಒಬ್ಬರು ವೆರಿ ಓಲ್ಡ್ ಲೇಡಿ ಅಥವಾ ಮಿಡ್ಲ್ ಏಜ್ಡ್ ಲೇಡಿ ಬಂದಿದ್ದಾರೆ. ನಾನು ಅವ್ರನ್ನ ಮಾತಾಡ್ಸೋಕ್ಕೆ ಅಂತ ಹೋದಾಗ ಆಕೆ ಅವರ ಅವ್ರ ಕಿಮೋನೋ ತಾನೇ ಹಾಕೋದು, ಅದರ ಎಡ್ಜನ್ನ ಹಿಡ್ಕೊಂಡು ಅದನ್ನು ತಿರುಗಿಸ್ಕೊಂತ ಕೈನಲ್ಲಿ ಮಕ್ಕಳ ಥರ ನನ್ನ ಗುರುಗಳ ಜೊತೆಯಲ್ಲಿ ಮಾತಾಡ್ತಾ ಇದ್ದಾಳೆ. ಅವಳು ಲಿಪ್ಸ್ಟಿಕ್ ಹಾಕೊಂಡು ಬಂದಿದ್ದಾಳೆ, ಶಾರ್ಟ್ ಹೇರ್ ಹೇರು ಎಲ್ಲಾನು. ನನಗೊಂದು ಕ್ಷಣ ಭ್ರಮ ನಿರಸನ ಆಗಿದ್ದು, this Indian mind ಅಲ್ವಾ, ಅದಕ್ಕೆ ಅಯ್ಯೋ ಇಂಥ ಗುರುನ ಹುಡ್ಕೊಂಡು ನಾನು ಬಂದ್ಬಿಟ್ನಾ, ನಾನೆಲ್ಲರೂ ತಪ್ಪು ಮಾಡಿದ್ನಾ ಅಂತೇಳಿ ಅಂತ. ಅದಕ್ಕೆ ಹೇಳಿದ್ದು, ಒಬ್ಬ ತಾಂತ್ರಿಕ ಗುರುವಿಗೆ ಇಂತಹ ಲಕ್ಷ್ಮಣ ರೇಖೆಗಳು ಇರೋದೇ ಇಲ್ಲ ಅಂಥೇಳಿ. ಹೀಗಾಗಿ ನನಗೆ ನನ್ನ ಗುರು ತುಂಬ ಇಷ್ಟ ಆದರು. ಇಲ್ಲದೇ ಇದ್ದರೆ ನಾನು ಈ ಆಧ್ಯಾತ್ಮ ಇವೆಲ್ಲ ವೇಸ್ಟ್ ಬಾಡೀಸ್ ಮಾಡುವಂತಹ ಕೆಲಸ ಅನ್ನೋ ಭಾವನೆ ನನ್ನಲ್ಲಿ ಇತ್ತು. ಖಂಡಿತವಾಗಿ ಇದನ್ನು ಪುಸ್ತಕದಲ್ಲೂ ಬರ್ಕೊಂಡಿದ್ದೇನೆ. ಹಾಗಾಗಿ Swami Rama ಅವರು ಬಂದು, ನೀನು ಆಗಲೇ ನಾನು ಧ್ಯಾನ ಎಲ್ಲ ಮಾಡೋದನ್ನು ಮಾಡ್ತಾ ಇದ್ದೆ ಅಷ್ಟಾಂಗ ಯೋಗದ ಪ್ರಕಾರ. I was A ಏನೋ ಡಿವೋಟ್ ಫಾಲೋಯರ್ ಆಫ್ ಅಷ್ಟಾಂಗ ಯೋಗ, ನನ್ನ ಹಸ್ಬೆಂಡ್ ಅದೇ ಆಗಿದ್ದರಿಂದ. ಆದರೆ ನಾನು ಅದನ್ನು ಅಷ್ಟು ಸೀರಿಯಸ್ಸಾಗಿ ತಗೊಂಡಿರಲಿಲ್ಲ.
He said, you are going to take it up very seriously. I said, Swamiji, please don't expect me to close my eyes for long hours and sit for meditation ಅಂತ ಅವ್ರಿಗೆ ಉತ್ತರ ಹೇಳ್ಬಿಟ್ಟಿದ್ದೆ.